ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಮ್ಮ ಮೆಟ್ರೋ ಹಳದಿ ಮಾರ್ಗ ಲೋಕಾರ್ಪಣೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಅಧಿಕಾರಿಗಳಾಗಿರ್ಬೋದು ಅಥವಾ ಪೊಲೀಸರು ಕಟ್ಟೆಚ್ಚರವನ್ನು ವಹಿಸಿದ್ದಾರೆ, ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಅದರ ಹೊರತಾಗಿ ಅವರ ಅಭಿಮಾನಿಗಳು, ಬಿಜೆಪಿ ಕಾರ್ಯಕರ್ತರು, ಮುಖಂಡರುಗಳು ಕೂಡ ಪ್ರಧಾನಿ ಮೋದಿ ಅವರನ್ನ ಬರಮಾಡಿಕೊಳ್ಳೋದಕ್ಕೆ, ಸ್ವಾಗತ ಕೋರೋದಕ್ಕೆ ಅದ್ದೂರಿಯಾಗಿ ವ್ಯವಸ್ಥೆಗಳನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ನಾನೀಗ ಸದ್ಯಕ್ಕೆ ಬೆಂಗಳೂರಿನ ಸೌತ್ ಎಂಡ್ ಸರ್ಕಲ್ ಇದ್ದೀನಿ. ಪ್ರಧಾನಿ ಮೋದಿ ಅವರು ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ಗೆ ಇದೇ ಮಾರ್ಗವಾಗಿ ತೆರಳುತ್ತಿದ್ದಾರೆ. ಹೀಗಾಗಿ ಬಿಜೆಪಿ ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಈಗಾಗಲೇ ಕೂಡ ಜಮಾಯಿಸಿ ಬಿಜೆಪಿ ಕಾರ್ಯಕರ್ತರಾಗಿರ್ಬೋದು, ಮುಖಂಡರುಗಳು, ನಾಯಕರು ಕೂಡ ಎಲ್ಲರೂ ಇಲ್ಲಿ ಆಗಮಿಸಿರೋದ್ರಿಂದ ಬಿಜೆಪಿ ಬಾವುಟಗಳನ್ನು ಹಿಡಿದು, ಭಿತ್ತಿಪತ್ರಗಳನ್ನು ಹಿಡಿದು ಮೋದಿ ಅವರಿಗೆ ಜಯಕಾರವನ್ನು ಕೂಗ್ತಾ ಇದ್ದಾರೆ. ಸೊ ಹೀಗಾಗಿ ಏನು ಸೌತ್ ಎಂಡ್ ಸರ್ಕಲ್ ಈಗಾಗಲೇ ಕೂಡ ಜನಜಂಗುಳಿ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಪ್ರಧಾನಿ ಮೋದಿ ಅವರು ಈ ಒಂದು ಮಾರ್ಗದ ಅಲ್ಲಿ ತೆರಳತಕ್ಕಂಥ ಒಂದು ಸಮಯದಲ್ಲಿ ಕಾರ್ಯಕರ್ತರು ಜಯಕಾರವನ್ನು ಕೂಗ್ತಾ ಅವರಿಗೆ ಅದ್ದೂರಿಯಾಗಿ ಸ್ವಾಗತವನ್ನು ಕೋರೋದಕ್ಕೆ ರೆಡಿಯಾಗಿದೆ. ಜೊತೆ ಒಂದಷ್ಟು ಬಿಜೆಪಿ ಕಾರ್ಯಕರ್ತರು ಕೂಡ ಮಾತಾಡ್ತೀನಿ. ಸರ್, ಪ್ರಧಾನಿ ಮೋದಿ ಅವರು ಇದೇ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ, ಬಹುನಿರೀಕ್ಷಿತ ಹಳದಿ ಮಾರ್ಗ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸೊ ತಾವು ಕೂಡ ಬರ್ಮಾಡಿಕೊಳ್ಳೋದಕ್ಕೆ ಈ ಮಾರ್ಗದಲ್ಲಿ ಕಾಯ್ತಾ ಇದ್ದಾರೆ. ತಮಗೆ ಎಷ್ಟು ಖುಷಿ ಇದೆ ಮೋದಿ ಅವರು ಬರ್ತಾ ಇರೋ ನಿಟ್ಟಿನಲ್ಲಿ ಅಂತ?
ಸರ್, ಇವತ್ತು ನಮ್ಮ ಭಾರತ ದೇಶದ ದೊರೆ ಮೋದಿಯವರು ಬರ್ತಾ ಇರೋದು ನಮಗೆಲ್ಲ ಒಂದು ಹಬ್ಬದ ವಾತಾವರಣ. ಎಷ್ಟು ಅನೇಕ ಕಾರ್ಯಕ್ರಮಗಳನ್ನ ಅವ್ರು ರೂಪಿಸಿರೋದಕ್ಕೆ ನಮ್ಮ ಬೆಂಗಳೂರಿನ ದಟ್ಟಣೆ ಕಡಿಮೆ ಆಗಿದೆ. ಇವತ್ತು ಇನ್ನೂ ಹಳದಿ ಮಾರ್ಗ ಮಾಡ್ತಾ ಇರೋದ್ರಿಂದ ಕಡಿಮೆ ಅಂದರೂ ಒಂದು 20 ಲಕ್ಷ ವೆಹಿಕಲ್ಗಳು ರೋಡ್ ಮೇಲೆ ಬರೋಲ್ಲ. ಈ ನಿಟ್ಟಿನಲ್ಲಿ ಇವತ್ತು ನಾವು ನೋಡಿ ಗೋವಿಂದರಾಜನಗರ ಕ್ಷೇತ್ರದಿಂದ ಒಂದು 5,000 ಜನ ಇವತ್ತು ನಮ್ಮ ನರೇಂದ್ರ ಮೋದಿ ಅವ್ರನ್ನ ಸ್ವಾಗತಿಸೋದಕ್ಕೆ ಹಬ್ಬದ ರೀತಿಯಲ್ಲಿ ಇವತ್ತು ಎಲ್ಲ ಸಜ್ಜಾಗಿದೆ ನಮ್ಮ ಬೆಂಗಳೂರು. ಇವತ್ತು ಅವರು ಕೊಟ್ಟಿರತಕ್ಕಂಥ ಕೊಡುಗೆಗಳು ಅಪಾರವಾಗಿದೆ. ಇವತ್ತು ನರೇಂದ್ರ ಮೋದಿ ಅವರು ನಮಗೆ ಒಂದು ದೈವ ಸ್ವರೂಪವಾಗಿ ನಮಗೆ ಕಾಣ್ತಾ ಇದ್ದಾರೆ. ಆ ದೇವರನ್ನ ಕಣ್ತುಂಬಿಕೊಳ್ಳಿಕ್ಕೆ ಇವತ್ತು ನಾವು ಗೋವಿಂದರಾಜನಗರ ಕ್ಷೇತ್ರದಿಂದ ಉಮೇಶ್ ಶೆಟ್ಟಿ ಅವರ ನೇತೃತ್ವದಲ್ಲಿ 5,000 ಜನ ಇವತ್ತು ಬಂದಿದ್ದೇವೆ.
ಮೇಡಮ್, ತಾವೇ
ಸರ್, ತುಂಬಾ ಖುಷಿ ಆಗ್ತಾ ಇದೆ ಮೋದಿಜಿ ಅವ್ರು ಬರ್ತಾ ಇರೋದು. ಪ್ರಧಾನ ಮಂತ್ರಿಯಾದ ಮೂರನೇ ಟೈಮ್ಗೆ ಬೆಂಗಳೂರಿಗೆ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ. ತುಂಬಾ ತುಂಬಾ ಯಾವ ಮಟ್ಟದಲ್ಲಿ ನಾವು ಕಾಯ್ತಾ ಇದ್ದೀವಿ ಅಂದ್ರೆ, ಎಷ್ಟೊತ್ತಿಗೆ ಅವ್ರು ಬರ್ತಾರೋ, ಅವ್ರನ್ನ ಎಷ್ಟೊತ್ತಿಗೆ ನಾವು welcome ಮಾಡ್ತೀವೋ, ಅವ್ರನ್ನ ತುಂಬಾ ಹತ್ರದಿಂದ ಎಷ್ಟು ಬೇಗ ನೋಡ್ತೀವೋ ಅನ್ನೋದು ತುಂಬಾ ಖುಷಿ ಆಗ್ತಾ ಇದೆ. ಅವರೇ ಇನಾಗ್ರೇಟ್ ಮಾಡಿ, ಅವರೇ ಅದನ್ನ ಉದ್ಘಾಟನೆ ಮಾಡಿ ಇನಾಗ್ರೇಟ್ ಮಾಡಕ್ಕೆ ಬರ್ತಾ ಇರೋದು ಅದು ನಮಗೆ ತುಂಬಾ ಹೆಮ್ಮೆಯ ವಿಷಯ. ಯಾಕಂದ್ರೆ ನೀವು ನೋಡಿರ್ಬೋದು, ಹಿಂದಿನ ಸರ್ಕಾರಗಳಲ್ಲಿ ಯಾರೋ ಒಬ್ರು ಉದ್ಘಾಟನೆ ಮಾಡಿದ್ರೆ ಅದನ್ನ ಇನ್ನೊಬ್ರು ಯಾರೋ ಇನಾಗ್ರೇಟ್ ಮಾಡಕ್ಕೆ ತುಂಬಾ ಟೈಮ್ ತಗೋತಾ ಇದ್ರು. ಬಟ್ ನಮ್ಮ ಸರ್ಕಾರದಲ್ಲಿ ಹಂಗಿಲ್ಲ. ಬಿಜೆಪಿ ಸರ್ಕಾರದಲ್ಲಿ ನಾವೇ ಉದ್ಘಾಟನೆ ಮಾಡೋದು, ನಾವೇ ಇನಾಗ್ರೇಟ್ ಮಾಡೋದು. ಸೊ ಹಾಗಾಗಿ ತುಂಬಾ ಖುಷಿ ಇದೆ, ತುಂಬಾ ಹೆಮ್ಮೆ ಇದೆ. ಮೋದಿಯ ಬರುವಿಕೆಗೆ ನಾವು ತುಂಬಾ ಕಾಯ್ತಾ ಇದೀವಿ. ಸೊ ಬಲ ಭಾರತ್ ಮಾತಾ ಕಿ, ಮೋದಿಜಿಗೆ.
ಉದ್ಘಾಟನೆ.
ತುಂಬಾ ಖುಷಿ ಆಗ್ತಿದೆ ಸರ್.
ಸರ್, ಮೋದಿಜಿಯವರು ಬರೋದು ತುಂಬ ಖುಷಿ ಆಗ್ತಿದೆ ಸರ್. ಗೋವಿಂದರಾಜನಗರದ ಕೆ ಉಮೇಶ್ ಶೆಟ್ಟಿ ಅಣ್ಣ ಅವರ ನೇತೃತ್ವದಲ್ಲಿ 5,000ಕ್ಕಿಂತ ಹೆಚ್ಚು ಜನ ಬಂದಿದ್ದೀವಿ. ತುಂಬ ಖುಷಿ ಆಗ್ತಿದೆ ಸರ್.
ತಾವೇ ಮೇಡಮ್.
ಗೋವಿಂದನಗರದಿಂದ ನಾವು ಬಂದಿರೋ ಸರ್, 5,000 ಜನ ಬಂದಿದ್ದೀವಿ. ಗೋವಿಂದ ನಮಗೆ ಮೋದಿ ಬಂದಿದ್ದು ತುಂಬ ಖುಷಿಯಾಗಿದೆ. ಅದು ಹೇಳ್ಕೊಳಕ್ಕಾಯ್ತಿಲ್ಲ, ಅಷ್ಟು ಖುಷಿಯಾಗಿದೆ. ಯಾಕಂತಂದ್ರೆ ಮೋದಿ ತುಂಬ ಕೆಲಸಗಳು ಮಾಡಿದಾರಲ್ಲ, ಅದಕ್ಕಾಗಿ ಜನಗಳು ಅವ್ರಿಗೋಸ್ಕರ ಕಾಯ್ತಾ ಇದ್ದೀವಿ ಸರ್. ಎಷ್ಟೊತ್ತು ಬರ್ತಾರೋ ನಾವು ಕಾಯ್ತಾ ಇದ್ದೀವಿ.
ಸೊ ಒಟ್ಟಾರೆ ಮೋದಿಯವರು ಬರೋದಕ್ಕೆ ಇನ್ನೇನು ಕ್ಷಣಗಣನೆ ಆರಂಭವಾಗಿದೆ. ಈಗಾಗಲೇ ಎಲ್ಲ ರೀತಿಯ ಸಕಲ ತಯಾರಿಗಳು ಆಗಿದೆ. ಪೊಲೀಸರು ಕೂಡ ಜನದಟ್ಟಣೆಯನ್ನ ಕಂಟ್ರೋಲ್ ಮಾಡೋದಕ್ಕೆ ಬ್ಯಾರಿಕೇಡ್ ಅಳವಡಿಕೆ ಮಾಡಿ ಸಾಕಷ್ಟು ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಅಭಿಮಾನಿಗಳು ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಸೌತ್ ಎಂಡ್ ಸರ್ಕಲ್ ಬಳಿ ಜಮಾಯಿಸ್ತಿದ್ದಾರೆ. ಸೊ ಮೋದಿ ಅವರು ನೋಡೋದಕ್ಕೆ ಕಾಯ್ತಾ ಇದ್ದಾರೆ. ಸೊ ಕ್ಯಾಮ್ರಾ ಪರ್ಸನ್ ಮಹಾಂತೆ ಜೊತೆ ಲಕ್ಷ್ಮೀ ನರಸಿಂಹ, ಟಿವಿ.